ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಸಂಚಿಕೆಯಲ್ಲಿ ನಾನು ಒಂದು ವಿಶೇಷವಾದಂತಹ ಮಾಹಿತಿಯನ್ನು ನಿಮ್ಮ ಬಳಿ ಹಂಚಿಕೊಳ್ಳುತ್ತಾ ಇದ್ದೀನಿ. ಪ್ರತಿಯೊಂದು ಪೂಜೆ ಪುನಸ್ಕಾರಗಳಲ್ಲೂ ಮೊದಲ ಆದ್ಯತೆ ಗಣೇಶನಿಗೆ. ವಿಘ್ನಗಳ ವಿನಾಶಕ ವಿನಾಯಕ. ಎಂಥದ್ದೇ ತೊಂದರೆಗಳು ಇದ್ದರೂ ಕೂಡ ಮೊದಲು ವಿನಾಯಕನನ್ನು ಪ್ರಾರ್ಥನೆ ಮಾಡಿ, ವಿನಾಯಕನಿಗೆ ಮೊದಲ ಪೂಜೆಯನ್ನು ಮಾಡಿ ಪ್ರತಿಯೊಂದು ಕಾರ್ಯವನ್ನು ನಾವು ಶುರು ಮಾಡುತ್ತೇವೆ. ವಿನಾಯಕನನ್ನು ನಂಬಿದರೆ ಸಾಕು, ಎಂತಹ ಕಷ್ಟಗಳಿದ್ದರೂ ಕೂಡ ಅದು ಮಂಜಿನಂತೆ ಕರಗಿ ಹೋಗುತ್ತದೆ. ಅದರಲ್ಲಿ ವಿನಾಯಕನಲ್ಲಿ ಮೂರು ರೀತಿಯ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ನಾವು ನೋಡಬಹುದು. ಬಲಮುರಿ, ಎಡಮುರಿ, ಸಿದ್ಧಿವಿನಾಯಕ. ಇದರಲ್ಲಿ ಯಾವುದು ತುಂಬ ಉತ್ತಮ ಹಾಗೂ ಇದರಿಂದ ಏನು ಅನುಕೂಲಗಳು, ನಾವು ಮನೆಯಲ್ಲಿ ಯಾವ ವಿಗ್ರಹವನ್ನು ಇಟ್ಟು ಅಥವಾ ಯಾವ ಫೋಟೋವನ್ನು ಇಟ್ಟು ಗಣೇಶನನ್ನು ಪೂಜೆ ಮಾಡಬೇಕು, ಈ ರೀತಿ ಮಾಡುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಎನ್ನುವುದನ್ನು ಸಂಪೂರ್ಣವಾಗಿ ಈ ಸಂಚಿಕೆಯಲ್ಲಿ ನೋಡುತ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ಮನೆಗಳಲ್ಲಿ ಅಡೆ ತಡೆಗಳು ಹಾಗೂ ಪ್ರತಿಯೊಂದು ಕಾರ್ಯದಲ್ಲೂ ನಮಗೆ ತೊಂದರೆಗಳನ್ನು ನಾವು ಕಾಣುತ್ತಾ ಇರುತ್ತೀವಿ. ಅದೇ ರೀತಿ ಆ ತೊಂದರೆಗಳಿಗೆ ಮುಕ್ತಿಯನ್ನು ಪಡೆಯಲು ಯಾವ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು, ಯಾವ ದೇವರುಗಳನ್ನು ನಾವು ಪ್ರತಿನಿತ್ಯ ಆರಾಧನೆ ಮಾಡಬೇಕು ಎನ್ನುವುದು ನಮಗೆ ಗೊತ್ತೇ ಇರುವುದಿಲ್ಲ. ಅದೇ ರೀತಿ ಈಗ ನಾನು ತಿಳಿಸುತ್ತಿರುವಂತಹ ಈ ವಿಷಯ ನಿಮಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಿರುತ್ತದೆ. ಸ್ನೇಹಿತರೆ, ಎಡಮುರಿ, ಬಲಮುರಿ, ಸಿದ್ಧಿವಿನಾಯಕ ಇದರಲ್ಲಿ ಯಾವುದು ತುಂಬ ಉತ್ತಮ? ಗಣೇಶನ ವಿಗ್ರಹಗಳಲ್ಲಿ ಹಲವು ವಿಧಗಳಿದ್ದರೂ ಎಡಮುರಿ, ಬಲಮುರಿ ಮತ್ತು ಸಿದ್ಧಿವಿನಾಯಕ ಈ ಮೂರು ವಿಧಗಳು ಅತ್ಯಂತ ಮಹತ್ವದಾಗಿದೆ. ಎಡಮುರಿ ಮತ್ತು ಬಲಮುರಿ ಗಣೇಶನ ವಿಗ್ರಹಗಳ ಪ್ರಯೋಜನವೇನು? ಈ ಎರಡು ವಿಗ್ರಹಗಳಲ್ಲಿ ಯಾವ ವಿಗ್ರಹ ಮನೆಯಲ್ಲಿ ಇಡಬೇಕು? ಯಾವ ವಿಗ್ರಹವನ್ನು ಪ್ರತಿನಿತ್ಯ ಇಟ್ಟು ಪೂಜೆ ಮಾಡುತ್ತಾ ಬಂದರೆ ನಮ್ಮ ಮನೆಯಲ್ಲಿ ಅನುಕೂಲ ಹಾಗೂ ಏಳಿಗೆಯನ್ನು ನಾವು ಕಾಣಬಹುದು ಎನ್ನುವುದನ್ನು ಸಂಪೂರ್ಣವಾಗಿ ನೋಡುತ್ತಾ ಹೋಗೋಣ. ಸಿದ್ಧಿವಿನಾಯಕ ವಿಗ್ರಹದ ಪ್ರಯೋಜನವೇನು? ಹಿಂದೂ ಧರ್ಮದಲ್ಲಿ ಗಣೇಶನನ್ನ ಮೊದಲು ಪೂಜಿಸಲ್ಪಡುವ ದೇವನೆಂದು ಹೇಳಲಾಗುತ್ತದೆ. ಮನೆಯಲ್ಲಿ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಗಣಪತಿಯ ವಿಗ್ರಹ ಇರುವ ಮನೆಯು ಸಂತೋಷ, ಶಾಂತಿ, ಸಮೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ವಿಗ್ರಹವನ್ನು ಮನೆಯಲ್ಲಿ ಇಡುವುದರಿಂದ ವಿಗ್ರಹದ ಅಥವಾ ಫೋಟೋದ ಸರಿಯಾದ ದಿಕ್ಕನ್ನು ಆರಿಸುವುದು ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಇಂದು ನಾವು ಎಡಮುರಿ ಮತ್ತು ಬಲಮುರಿ ಗಣೇಶನ ಮೂರ್ತಿಗಳ ಮಹತ್ವ ಮತ್ತು ಅವುಗಳ ವಿಶೇಷ ಪ್ರಯೋಜನಗಳ ಮತ್ತು ಪೂಜೆ ವಿಧಾನಗಳ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ.
ಮೊದಲು ಎಡಮುರಿ ಗಣೇಶನ ವಿಗ್ರಹ ಅಥವಾ ಫೋಟೋ. ಎಡಮುರಿ ಗಣೇಶನು ಎಡಕ್ಕೆ ಬಾಗಿದ ಸೊಂಡಿಲು, ಮೋದಕ, ಮಾಲೆ, ಕಮಲ, ವೀಳ್ಯದೆಲೆ, ದುರ್ವ, ರತ್ನಗಳು ಇತ್ಯಾದಿಗಳನ್ನು ಧರಿಸಿರುತ್ತಾನೆ. ಎಡಮುರಿ ganesha ವಿಗ್ರಹದ ಪ್ರಯೋಜನ: ಈ ವಿಗ್ರಹವು ಮನೆಯಲ್ಲಿ ಸಂತೋಷ, ಶಾಂತಿ, ಸಮೃದ್ಧಿ, ಸಕಾರಾತ್ಮಕತೆ, ಜ್ಞಾನ, ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ತರುತ್ತದೆ. ಇದರೊಂದಿಗೆ ಮೋಕ್ಷ ಪ್ರಾಪ್ತಿ, ವ್ಯಾಪಾರದಲ್ಲಿ ವೃದ್ಧಿ, ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ಸಂತಾನ ಭಾಗ್ಯ, ದಾಂಪತ್ಯದ ಸುಖಕ್ಕೆ ಸಹಕಾರಿಯಾಗಿದೆ. ಎಡಮುರಿ ಗಣೇಶನ ಪೂಜೆ ವಿಧಾನ. ಸಾಮಾನ್ಯ ಪೂಜೆ ವಿಧಾನ. ಇದರಲ್ಲಿ ಗಣಪತಿ ಆರತಿ, ಸ್ತುತಿ ಮತ್ತು ಮಂತ್ರಗಳ ಪಠಣೆ ಸೇರಿವೆ. ಇನ್ನು ಎರಡನೆಯದಾಗಿ ಬಲಮುರಿ ಗಣೇಶನ ವಿಗ್ರಹ ಅಥವಾ ಫೋಟೋ. ಬಲಮುರಿ ಗಣೇಶನು ಬಲಕ್ಕೆ ಬಾಗಿದ ಸೊಂಡಿಲನ್ನು, ಕುಣಿಕೆಯನ್ನು, ರತ್ನಗಳನ್ನು ಸೇರಿದಂತೆ ಇತ್ಯಾದಿ ಅಲಂಕಾರಿಕ ವಸ್ತುಗಳನ್ನು ಧರಿಸಿರುತ್ತಾನೆ. ಬಲಮುರಿ ಗಣೇಶನ ವಿಗ್ರಹದ ಪ್ರಯೋಜನ: ವಿ ಈ ವಿಗ್ರಹವು ಮನೆಗೆ ಶಕ್ತಿ, ಧೈರ್ಯ, ಜ್ಞಾನ, ಬುದ್ಧಿವಂತಿಕೆ, ವಿಜಯ ಮತ್ತು ರಕ್ಷಣೆಯನ್ನು ನೀಡುತ್ತದೆ. ಇದಲ್ಲದೆ ಇದು ಅಡೆತಡೆಗಳನ್ನು ನಿವಾರಿಸುತ್ತದೆ, ತಂತ್ರ ಮಂತ್ರದಲ್ಲಿ ಯಶಸ್ಸನ್ನು ಕರುಣಿಸುತ್ತದೆ, ಶತ್ರುಗಳ ಮೇಲೆ ಜಯವನ್ನು ನೀಡುತ್ತದೆ, ರೋಗಗಳಿಂದ ಮುಕ್ತಿ ಮತ್ತು ಉದ್ಯೋಗದಲ್ಲಿ ಯಶಸ್ಸನ್ನು ಕರುಣಿಸುತ್ತದೆ. ಬಲಮುರಿ ಗಣೇಶನ ಪೂಜೆ ವಿಧಾನ. ತಂತ್ರ ಮಂತ್ರ ವಿಧಾನ. ಇದರಲ್ಲಿ ವಿಶೇಷ ಮಂತ್ರಗಳ ಪಠಣ, ಯಾಗ ಮತ್ತು ಆಚರಣೆಗಳು ಸೇರಿಕೊಂಡಿರುತ್ತದೆ. ಸಿದ್ಧಿ ವಿನಾಯಕ ganesha. ವಿನಾಯಕನ ಸಿದ್ಧಿ ವಿನಾಯಕ ಅವತಾರವು ಎಡಮುರಿ ಮತ್ತು ಬಲಮುರಿ ಸೊಂಡಿಲನ್ನ ಹೊಂದಿರಬಹುದು. ಗಣೇಶನು ರಿದ್ಧಿ ಮತ್ತು ಸಿದ್ಧಿ ದೇವತೆಗಳೊಂದಿಗೆ ಕುಳಿತಿದ್ದಾನೆ. ಸಿದ್ಧಿ ವಿನಾಯಕ ganesha puja ಪ್ರಯೋಜನ: ಈ ವಿಗ್ರಹವು ಎಲ್ಲ ರೀತಿಯ ಸಾಧನೆಗಳು, ಬುದ್ಧಿವಂತಿಕೆ, ಜ್ಞಾನ, ಸಂಪತ್ತು, ಮನೆಯಲ್ಲಿ ಸಂತೋಷದ ಜೀವನವನ್ನು ಒದಗಿಸುತ್ತದೆ. ಇದಲ್ಲದೆ ಇದು ವ್ಯಕ್ತಿಯ ಎಲ್ಲ ಆಸೆಗಳನ್ನು ಪೂರೈಸುತ್ತದೆ. ಜೀವನದಲ್ಲಿ ಯಶಸ್ಸು, ಗೌರವ ಮತ್ತು ಸಂತೋಷದ ಜೀವನವನ್ನು ನೀಡುತ್ತದೆ. ಸಿದ್ಧಿವಿನಾಯಕ ಪೂಜೆ ವಿಧಾನ. ತಂತ್ರ ಮಂತ್ರ ವಿಧಾನ. ನಿಮ್ಮ ಇಚ್ಛೆ ಮತ್ತು ಅಗತ್ಯಕ್ಕೆ ಅನುಗುಣವಾಗಿ ಪೂಜೆಯನ್ನು ಮಾಡಬಹುದು. ಗಣಪತಿ ಪೂಜೆಯ ಈ ವಿಚಾರಗಳು ನಿಮ್ಮ ಗಮನದಲ್ಲಿ ಇರಲಿ ಸ್ನೇಹಿತರೆ. ಇನ್ನು ಮನೆಯಲ್ಲಿ ಗಣಪತಿ ವಿಗ್ರಹವನ್ನು ಸ್ಥಾಪಿಸುವಾಗ ಸ್ನೇಹಿತರೆ, ಗಣೇಶನ ಸೊಂಡಲಿನ ದಿಕ್ಕಿನ ಆಯ್ಕೆಯು ನಿಮ್ಮ ಆಸೆ, ಅವಶ್ಯಕತೆ ಮತ್ತು ನಂಬಿಕೆಯನ್ನು ಅವಲಂಬಿಸಿರುತ್ತದೆ.
ನಿಮಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಮನೆಯಲ್ಲಿ ಸದಾಕಾಲ ನೆಲೆಸಬೇಕಾದರೆ ಎಡಮುರಿ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪಿಸುವುದು ಮಂಗಳಕರವಾಗಿರುತ್ತದೆ. ನೀವು ಶಕ್ತಿ, ಧೈರ್ಯ ಮತ್ತು ವಿಜಯವನ್ನು ಬಯಸಿದರೆ ಬಲಮುರಿ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪಿಸುವುದು ಮಂಗಳಕರವಾಗಿರುತ್ತದೆ. ನೀವು ಎಲ್ಲ ರೀತಿಯ ಸಾಧನೆಗಳು ಮತ್ತು ಸಂತೋಷದ ಜೀವನವನ್ನು ಬಯಸಿದರೆ ಸಿದ್ಧಿವಿನಾಯಕನ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸುವುದು ಮಂಗಳಕರವಾಗಿರುತ್ತದೆ. ವಿಗ್ರಹದ ಗಾತ್ರವು ಮನೆಯ ಗಾತ್ರಕ್ಕೆ ಅನುಗುಣವಾಗಿರಬೇಕು. ಮೂರ್ತಿಯ ಮುಖದಲ್ಲಿ ನಗು ಇರಬೇಕು. ಮೂರ್ತಿಯನ್ನ ಎತ್ತರದ ಸ್ಥಳದಲ್ಲಿ ಪ್ರತಿಷ್ಠಾಪಿಸಬೇಕು. ಈ ವಿಗ್ರಹವನ್ನ ನೀವು ನಿತ್ಯ ಪೂಜಿಸಬೇಕು. ಮನೆಯಲ್ಲಿ ಗಣೇಶನ ವಿಗ್ರಹವನ್ನ ಇಡುವಾಗ ಅಥವಾ ಪ್ರತಿಷ್ಠಾಪಿಸುವಾಗ ಪಂಡಿತರ ಸಲಹೆಯನ್ನ ತೆಗೆದುಕೊಂಡು ಮನೆಯಲ್ಲಿ ವಿಗ್ರಹ ಅಥವಾ ಫೋಟೋವನ್ನ ಇಡಬೇಕು. ಇದು ನಿಮಗೆ ಸರಿಯಾದ ರೀತಿಯಲ್ಲಿ ಪ್ರಯೋಜನ ನೀಡುತ್ತದೆ. ಸ್ನೇಹಿತರೆ, ಪ್ರತಿ ಕಾರ್ಯಗಳಲ್ಲಿ ವಿಘ್ನ ಬರದಂತೆ ಪೂಜಿಸುವ ಗಣೇಶನನ್ನ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಆರಾಧನೆ ಮಾಡುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳು ಇವೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ. ನಮಗೆ ಜ್ಞಾನ, ವಿದ್ಯೆ, ಬುದ್ಧಿ ಹಾಗೂ ಐಶ್ವರ್ಯಗಳನ್ನು ಕರುಣಿಸುವಂತಹ ಗಣೇಶನನ್ನು ಯಾವ ರೀತಿ ಪೂಜಿಸಬೇಕು ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಮತ್ತೊಮ್ಮೆ ಬೇರೆ ಮಾಹಿತಿ ವಿಡಿಯೋಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.